ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಕಾಳಿಕಾಂಬ ದೇವಿ ಪ್ರಸನ್ನೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಶಾಸಕರು ಕಾಣ್ತಾ ಇಲ್ಲ, ಸ್ವಲ್ಪ ಮುಂದೆ ಹಿಂದಕ್ಕೆ ಹೋಗಿ ಮೇಡಮ್ ಸ್ವಲ್ಪ.
ಪಾರ್ವತೀಪತಯೇ ಹರ ಹರ ಮಹಾದೇವ.
ಬಿಡ್ರಿ, ಹಾಕ್ತೀನಿ ನಾನು ನಿಮಗೆ.
ಶ್ರೀ ವಿಶ್ವಕರ್ಮ ಭಗವಾನ್ ಕಿ
ಜೈ! ವಿಶ್ವಕರ್ಮ ಭಗವಾನ್ ಕೆ ಜೈ! ವಿಶ್ವಕರ್ಮ ಭಗವಾನ್ ಕೆ ಜೈ! ಸ್ವಾಮೀಜಿ ಕೆ ಜೈ!
ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಯೋಗೇಶ್ ಸರ್ ಅವರು
ಶಾಸಕರು ಕಾಣ್ತಾ ಇಲ್ಲ, ಸ್ವಲ್ಪ ಮುಂದೆ ಹಿಂದಕ್ಕೆ ಹೋಗಿ ಮೇಡಮ್ ಸ್ವಲ್ಪ.
ಪಾರ್ವತೀಪತಯೇ ಹರ ಹರ ಮಹಾದೇವ.
ಬಿಡ್ರಿ, ಹಾಕ್ತೀನಿ ನಾನು ನಿಮಗೆ.
ಶ್ರೀ ವಿಶ್ವಕರ್ಮ ಭಗವಾನ್ ಕಿ
ಜೈ! ವಿಶ್ವಕರ್ಮ ಭಗವಾನ್ ಕೆ ಜೈ! ವಿಶ್ವಕರ್ಮ ಭಗವಾನ್ ಕೆ ಜೈ! ಸ್ವಾಮೀಜಿ ಕೆ ಜೈ!
ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಯೋಗೇಶ್ ಸರ್ ಅವರು ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಕಾಳಿಕಾಂಬ ದೇವಿ ಪ್ರಸನ್ನೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲ ಇಡೀ ಮನುಕುಲಕ್ಕೆ ತಮ್ಮ ಸೇವೆಯನ್ನ ಸಲ್ಲಿಸಿದಂಥವ್ರು. ಲೋಕಾನುಗ್ರಹಕಾರಕಂ ಸ್ಯಾತ್ ಪಂಚವಿಧಂ ಅಯೋದಾರಸ್ತಥಾ ತಾಮ್ರಂ ಪಾಷಾಣಂ ಸ್ವರ್ಣಮೇವಚ ಅಂತ ಐದು ವೃತ್ತಿಗಳು. ಎಲ್ಲ ಸಮುದಾಯಗಳಿಗೆ ಒಂದೊಂದು ವೃತ್ತಿ ಇದೆ, ಇದಕ್ಕೆ ಐದು ವೃತ್ತಿಗಳಿದಾವೆ. ಕಬ್ಬಿಣದ ವೃತ್ತಿ, ಮರದ ಕೆಲಸದ ವೃತ್ತಿ ಶಿಲ್ಪ, ಕಂಚಿನಿಂದ ವಿಗ್ರಹಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಶಿಲ್ಪ, ಕಲ್ಲಿನಿಂದ ವಿಗ್ರಹಗಳನ್ನ ದೇವಾಲಯಗಳನ್ನ ಮಾಡ್ತಕ್ಕಂಥ ಶಿಲ್ಪ, ಬಂಗಾರದ ಕೆಲಸವೂ ಕೂಡ. ಹೀಗೆ ಪಂಚಶಿಲ್ಪಗಳನ್ನ ಇಟ್ಟುಕೊಂಡು ಇಡೀ ಜಗತ್ತಿನಾದ್ಯಂತ ಸೇವೆಯನ್ನ ಮಾಡಿದಂತ ಅವರು. ಒಂದು ಸಮುದಾಯಕ್ಕಾಗಿ ಮಾಡಲಿಲ್ಲ, ಹಿಂದೂಗಳಿಗಾಗಿ ಬೇಕಾದಂತ ಗುಡಿಗೋಪುರಗಳು, ಮಠ ಮಂದಿರಗಳು, ಅರಮನೆಗಳು ಇತ್ಯಾದಿಗಳನ್ನ ಕಟ್ಟಿದ್ರೆ, ಜೈನರಿಗೆ ಬೇಕಾದಂತ ಶ್ರವಣ ಬೆಳಗೊಳದಲ್ಲಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಗೊಮ್ಮಟೇಶ್ವರನಂತ ವಿಗ್ರಹ, ಮಸೀದಿಗಳು, ಬಸದಿಗಳು, ಅದರ ಜೊತೆಯಲ್ಲಿ ನಮ್ಮ ಇಸ್ಲಾಂ ಧರ್ಮೀಯರಿಗೆ ಬೇಕಾದಂತ ಅನೇಕ ದರ್ಗಾಗಳು. ನಾವು ಆಗ್ರಾದಲ್ಲಿ ನೋಡ್ತಕ್ಕಂಥ ತಾಜ್ ಮಹಲ್ ಅಂತ ಸುಂದರ ತಾಜ್ ಮಹಲ್ ಅಷ್ಟೇ ಅಲ್ಲ ಬಂಧುಗಳೇ, ನಮ್ಮ ಮೈಸೂರಿನ ಪಕ್ಕದಲ್ಲೇ ಇರ್ತಕ್ಕಂಥ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಟಿಪ್ಪು ಸುಲ್ತಾನನ ದರ್ಗಾದಂಥ ಸುಂದರ ದರ್ಗಾಗಳನ್ನು ಕೂಡ ಇವರೇ ಮಾಡಿದಂಥವ್ರು. ಅಷ್ಟೇ ಅಲ್ಲ, ಕ್ರೈಸ್ತರಿಗೆ ಬೇಕಾದಂತ ಅನೇಕ ಚರ್ಚ್ಗಳನ್ನ ಕಟ್ಟಿದ್ದಾರೆ. ಮೈಸೂರಿನಲ್ಲಿ ಅತ್ಯಂತ ಸಾಂಸ್ಕೃತಿಕ ಕೇಂದ್ರವಾಗಿರ್ತಕ್ಕಂಥ ಮೈಸೂರಿನಲ್ಲಿರ್ತಕ್ಕಂಥ ಸೆಂಟ್ ಫಿಲಾಮಿನಾ ಚರ್ಚ್ನಂತ ಚರ್ಚ್ ಅನ್ನು ಕೂಡ ವಿಶ್ವಕರ್ಮರೇ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬಂಧುಗಳೇ. ಅಷ್ಟೇ ಅಲ್ಲ, ಬೌದ್ಧರಿಗೆ ಬೇಕಾದಂತ ಬುದ್ಧ ವಿಹಾರಗಳು, ಅಜಂತ ಎಲ್ಲೋರ, ನೀವು ಉತ್ತರ ಭಾರತದಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಆ ಬುದ್ಧನ ಗುಹೆಗಳು, ಗುಹಾಂತರ ದೇವಾಲಯಗಳಿದ್ದಾವೆ, ಬುದ್ಧನ ಸುಂದರ ಪ್ರತಿಮೆಗಳಿದ್ದಾವೆ. ಹಾಗಾಗಿ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳಿಗೆ ಬೇಕಾದಂತ ಧಾರ್ಮಿಕ ಕೇಂದ್ರಗಳನ್ನ ನಿರ್ಮಾಣ ಮಾಡಿಕೊಟ್ಟಂತ ಶಿಲ್ಪಿಗಳು ಅಂತ ಅಂದ್ರೆ ವಿಶ್ವಕರ್ಮ ಶಿಲ್ಪಿಗಳು ಅಂತ ಹೇಳಲಿಕ್ಕೆ ಹೆಮ್ಮೆ ಅಂತ ಅನ್ನಿಸ್ತದಲ್ವಾ? ಒಂದಿನ ಪ್ರಾಚೀನ ಶಿಲ್ಪಿ ಇದೇ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೇಲೂರು ಹಳೆಬೀಡುಗಳನ್ನ ನಿರ್ಮಾಣ ಮಾಡಿದಂತ ಅಮರ ಶಿಲ್ಪಿ ಜಕಣಾಚಾರ್ಯರಿಂದ ಹಿಡಿದು ಇಂದಿನ ಆಧುನಿಕ ಶಿಲ್ಪಿ ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಗ್ರಹವನ್ನು ನಿರ್ಮಾಣ ಮಾಡಿದಂತ ಅರುಣ್ ಯೋಗಿರಾಜರವರವರೆಗೆ, ಅಲ್ಲಿಂದ ಇಲ್ಲಿವರೆಗೆ ಈ ಒಂದು ಸಮುದಾಯದ ಸೇವೆ ಸಲ್ಲುತ್ತಾ ಸಲ್ಲುತ್ತಾ ಬಂದಿದೆ ಬಂಧುಗಳೇ. ಇವತ್ತು ಈ ವಿಶ್ವಕರ್ಮ ಮಹೋತ್ಸವನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಬಹುಶಃ ಇದನ್ನ ಆಚರಣೆ ಮಾಡ್ಲಿಕ್ಕೆ ನಮ್ಮ ಈಗಿರ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳೇ ಕಾರಣ. ಯಾಕದನ್ನು ಹೇಳ್ತಾ ಇದ್ದೇವೆ ಅಂತ ಅಂದ್ರೆ, ವಿಶ್ವಕರ್ಮ ಮಹೋತ್ಸವವನ್ನ, ಜಯಂತಿಯನ್ನ ಆಚರಣೆ ಮಾಡ್ಲಿಕ್ಕೆ ಆದೇಶ ಮಾಡಿದಂತ ನಮ್ಮ ಮುಖ್ಯಮಂತ್ರಿಗಳು, ಸರ್ಕಾರ ಯಾವ್ದಾದಿದ್ರೆ ಅವತ್ತು ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರೇ ಇದನ್ನ ಆದೇಶ ಮಾಡಿ ಸಾರ್ವತ್ರಿಕವಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ರು.
ಶಿಕ್ಷಣ ಸಮಿತಿ ಸದಸ್ಯರು ಅಂತ, ಶಿಕ್ಷಣ ಸಮಿತಿ ಸದಸ್ಯರು ಅಂತ.
ಅದೇ ಅದೇ ರೀತಿಯಾಗಿ ಅಮರಶಿಲ್ಪಿ ಜಕಣಾಚಾರ್ಯರ ಒಂದು ಸಂಸ್ಮರಣೋತ್ಸವವೂ ಕೂಡ ನಡೀತಕ್ಕಂಥದ್ದು ಇದರೇ ಇದರ ಮುಖಾಂತರವೇ.
ಅರಸೀಕೆರೆ ತಾಲೂಕು
ಅಷ್ಟೇ ಅಲ್ಲ, ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮವೂ ಕೂಡ ಅವರಿಂದಲೇ ಆಗಿತ್ತು. ಇದಿಷ್ಟನ್ನೂ ಕೂಡ ನಾವಲ್ಲಿ ಸ್ಮರಿಸಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಶಾಸಕರು ಶಿವಲಿಂಗೇಗೌಡರವರು ಸಣ್ಣ ಪುಟ್ಟ ಸಮಾಜಗಳ ಮೇಲೆ ಅಷ್ಟೇ ಅಲ್ಲ, ಅವರು ಇರ್ತಕ್ಕಂಥ ಕ್ಷೇತ್ರದಲ್ಲಿ ಯಾರು ಯಾರಿಗೆ ಏನೇನು ಬೇಕೋ ಅದೆಲ್ಲವನ್ನ ಕೊಡ್ಲಿಕ್ಕೆ ಸಮರ್ಥವಾಗಿರ್ತಕ್ಕಂಥ ಒಬ್ಬ ನಾಯಕ ಶಾಸಕರು ಯಾವ್ದಾದ್ರೂ ಒಂದು ತಾಲೂಕಿನಲ್ಲಿ ಇದ್ರೆ ಅದು ನಮ್ಮ ಅರಸೀಕೆರೆಯ ತಾಲೂಕಿನ ಶಿವಲಿಂಗೇಗೌಡರು ಶಾಸಕರು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅಂತ ಅನಿಸ್ತದೆ. ಒಂದೇ ಒಂದು ಮಾತು ಹೇಳಿ ನಮ್ಮ ಆಶ್ವಾಸನೆ ಮುಗಿಸ್ಬಿಡ್ತೇವೆ. ರಾಜಕೀಯ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ಗಾಂಧೀಜಿಯವರು ಏಳು ಸಾಮಾಜಿಕ ಸಪ್ತ ಆಘಾತಗಳನ್ನು ಹೇಳ್ತಾರೆ ಬಂಧುಗಳೇ. ದುಡಿಮೆ ಇಲ್ಲದ ಸಂಪತ್ತು, ತತ್ವರಹಿತ ರಾಜಕೀಯ, ನೀತಿ ವಿಹೀನ ವಾಣಿಜ್ಯ, ಶೀಲ ಇಲ್ಲದ ಶಿಕ್ಷಣ, ಆತ್ಮಸಾಕ್ಷಿ ರಹಿತ ಭೋಗ, ಮಾನವತಾ ಶೂನ್ಯ ವಿಜ್ಞಾನ, ತ್ಯಾಗ ಇಲ್ಲದ ಪೂಜೆ. ಏಳು ಅಂಶಗಳನ್ನು ಹೇಳ್ತಾರೆ, ಅದನ್ನೆಲ್ಲ ನಾವು ಹೇಳಲಿಕ್ಕೆ ಹೋಗುವುದಿಲ್ಲ.
ಹತ್ತು ಇನ್ನು ಹತ್ತು ನಿಮಿಷ ಇನ್ನು ಹತ್ತು ನಿಮಿಷ ಇನ್ನು ಹತ್ತು ನಿಮಿಷಕ್ಕೆ ಹೊರಟರು.
ತತ್ವರಹಿತ ರಾಜಕೀಯ ಸಮಾಜದ ಮೇಲೆ ಹೇಗಿರುತ್ತೆ? ತತ್ವರಹಿತ ರಾಜಕೀಯ, ತತ್ವ ಸಹಿತ ರಾಜಕೀಯ ಹೇಗೆ?
ಹೊರಟಿಲ್ಲ ಹೊರಟಿಲ್ಲ ಇನ್ನು ಹತ್ತು ನಿಮಿಷ.
ಇವತ್ತು ಈ ತಾಲೂಕಿನಲ್ಲಿ ಪ್ರತಿಯೊಂದು ಸಮುದಾಯವೂ ಕೂಡ ಇವರನ್ನ ಜ್ಞಾಪಿಸ್ಕೊಳ್ತಾ ಇದೆಯಲ್ಲ, ನಮ್ಮ ಶಾಸಕರನ್ನ. ಅವರು ಕೊಟ್ಟ ಪ್ರತಿಫಲದಿಂದ ನಾವೇನೋ ಒಂದು ನೆಲೆಯನ್ನು ಮಾಡಿಕೊಂಡು ಸಮಾಜದ ಸಂಘಟನೆ ಮಾಡ್ತಾ ಇದ್ದೇವೆ ಅಂತ ಹೊರಟಿದ್ದಾರಲ್ಲ, ಅಂತ ರಾಜಕೀಯ ಹೇಗಿರುತ್ತೆ ಗೊತ್ತಾ? ತತ್ವ ಸಹಿತ ರಾಜಕೀಯ, ತತ್ವರಹಿತ ರಾಜಕೀಯ. ಎಲ್ಲೋ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ, ನೆರಳು ಬೇಕು ಅನ್ನಿಸುತ್ತೆ, ಯಾವುದೋ ಒಂದು ಮರದ ಕೆಳಗೆ ಹೋಗಿ ನಿಂತು ಬಿಟ್ಟು ಅಂತ ಇಟ್ಕೊಳ್ಳಿ. ಬಿಸಿಲು ಬಹಳ ಇದೆ, ನೆರಳು ಸಿಕ್ಕುತ್ತೆ ಅಂತ ಹೋಗಿ ನಿಂತಿರ್ತೇವೆ. ಮೇಲ್ ನೋಡಿದ್ರೆ ಒಂದೆಲೆ ಇಲ್ಲ, ಜಾಲಿ ಮರ. ಕೆಳಗೆ ನೋಡಿದ್ರೆ ಮುಳ್ಳು, ಕಾಲು ಮುಳ್ಳು ಚುಚ್ತಾ ಇದೆ, ಮೇಲೆ ನೆರಳಿಗೆ ಎಲೆ ಇಲ್ಲ. ಅಯ್ಯೋ ಇದು ಬೇಡ, ಮುಂದಕ್ಕೆ ಹೋಗೋಣ ಅಂತ ಒಂದೆರಡು ಹೆಜ್ಜೆ ಮುಂದಕ್ಕೆ ಹಾಕಿ ಹೋಗಿ ನೋಡಿದಾಗ ಅಲ್ಲೊಂದು ಸೊಂಪಾಗಿ ಬೆಳೆದಿರ್ತಕ್ಕಂಥ ಒಂದು ಹೊಂಗೆ ಮರ ಸಿಕ್ತು ಅಂತ ಇಟ್ಕೊಳ್ಳಿ. ಅದ್ರ ಕೆಳಗೆ ಹೋಗಿ ನಿಂತ್ಕೊಂಡ್ರೆ ಆನಂದ ಆನಂದ ಆಗ್ತದಲ್ವಾ? ಯಾಕೆ ಅದನ್ನ ಹೇಳ್ತಾ ಇದ್ದೇವೆ ಅಂತಂದ್ರೆ, ಅಂತ ಸೊಂಪಾಗಿ ಬೆಳೆದಂತ ಹೊಂಗೆ ಮರದ ಕೆಳಗಿನ ಅನುಭವವೇ ತತ್ವ ಸಹಿತ ರಾಜಕೀಯ. ಅಂತಹ ನೆರಳೆ ನಮ್ಮ ಶಿವಲಿಂಗೇಗೌಡರವರ ಆಶ್ರಯ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಹಾಗಾಗಿ ಇವತ್ತು ಬಹಳಷ್ಟು ಜನ ವಾಗ್ದಾನವನ್ನ ಮಾಡಿದ್ದಾರೆ. ಆ, ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜದ ಮಂಜುನಾಥ್ರವರು, ಆಮೇಲಿಂದ ನಮ್ಮ ಸಮೀವುಲ್ಲಾ ಖಾನ್ರವರು, ಅವರು ತಮ್ಮ ವಾಗ್ದಾನ ಮಾಡಿದ್ರು. ನಮ್ಮ ಕಾಂಟ್ರಾಕ್ಟರ್ ಅವರು ಏನು ಚಿನ್ನ ಬೆಳೆ ಕೆಲಸಗಾರರು ಅಧ್ಯಕ್ಷರು ಅರುಣ್ ಕುಮಾರ್ ಅವರು ಎಲ್ಲ ವಾಗ್ದಾನ ಮಾಡಿದ್ದಾರೆ. ಬಂಧುಗಳೇ, ನಾವ್ ಹೇಳ್ತಕ್ಕಂಥದ್ದಿಷ್ಟೇ, ಎಲ್ಲರೂ ಇಷ್ಟೊಂದು ಸಹಕಾರ ಕೊಡ್ತಾ ಇರುವಾಗ ನಾವು ಕೂಡ ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬರು ಅದನ್ನ ಮನಗೂಡಿಸ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಏನಾದ್ರೂ ಮನೆ ಒಂದು ಕಡೆ ಮುರಿದು ಬೀಳ್ತಾ ಇದ್ರೆ ಸುಮ್ಮನೆ ಕುತ್ಕೊಂಡಿರ್ತೀವ?
ಹಲೋ, ಹೇಳಿ ಸರ್.
ಏನಾದ್ರೂ ಕಷ್ಟಪಟ್ಟು ಮನೆಯನ್ನ ಪೂರ್ಣ ಮಾಡ್ಕೊಳ್ಬೇಕು ಅಂತೇವೆ. ಮನೆಯಲ್ಲಿ ಏನಾದ್ರೂ ಅನಾರೋಗ್ಯ ಬಂದ್ರೆ ಏನಾದ್ರೂ ಕಷ್ಟಪಟ್ಟು ಮಾಡಿ ಆರೋಗ್ಯವಂತರನ್ನಾಗಿ ಮಾಡ್ಕೊಳ್ಬೇಕು ಅಂತ ಅಮ್ಮ ಅಪ್ಪ ಮಕ್ಕಳನ್ನ ಜೋಪಾನ ಮಾಡ್ತೇವೆ.
ಕಾರ್ಯಕ್ರಮದಲ್ಲಿದ್ದಾರೆ. ಎಂಥದ್ದು ಇಲ್ಲೇ ವಿಶ್ವಕರ್ಮ ಜಯಂತಿ,
ಮನೆಯಲ್ಲಿ ಮದುವೆ ಬಂತು ಅಂತಂದ್ರೆ ಏನಾ ಸಾಲ ಸೋಲ ಮಾಡಿ ಮದುವೆ ಮಾಡ್ತೇವೆ. ಹಾಗೆ ನಮ್ಮ ಗೃಹದಲ್ಲಿ ಹೇಗೆ ನಮ್ಮ ಕ್ಷೇಮವನ್ನ ನೋಡ್ಕೊಳ್ತೇವೋ ಸಮುದಾಯದ ಕ್ಷೇಮವನ್ನೂ ಕೂಡ ನೋಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಟೌನ್ ಕ್ಲಬ್ಬು.
ಹಾಗಾಗಿ ಬಂಧುಗಳೇ, ಇಷ್ಟೊಂದು ಜನ ಇದ್ದೀರಿ, ಇವತ್ತಿನ ದಿನಗಳಲ್ಲಿ ಯಾರಿಗೆ ಏನು ಕೊರತೆ ಇಲ್ಲ, ದೇವರು ಚೆನ್ನಾಗಿ ಕೊಟ್ಟಿದ್ದಾರೆ. ಸ್ವಲ್ಪ ಮನಸ್ಸು ಮಾಡಿ ತಾವೆಲ್ಲರೂ ಕೂಡ, ಅವ್ರೇನು ಲಕ್ಷಾಂತರ ಹೇಳಿದ್ರು, ಲಕ್ಷಾಂತರ ಕೊಡುವವರು ಇಲ್ಲಿ ಕೊಡ್ತಿದ್ದೀರಿ, ಏನಿಲ್ಲ ಅಂತಲ್ಲ, ನಮಗ್ ಗೊತ್ತಿದೆ. ನೀವು ಕೂಡ ಮನಸ್ಸು ಮಾಡಬೇಕು. ನಿಮ್ಮ ಶಕ್ತಿಯಾನುಸಾರ ನಂದೇನಾದ್ರೂ ಒಂದು ಸೇವೆ ಇಲ್ಲಿರ್ಲಿ ಅಂತಕ್ಕಂಥ ಭಾವದಿಂದ ಪ್ರತಿಯೊಬ್ಬರು ಕೂಡ ಮಾಡಿ ಮುಂದಿನ ದಿನಗಳಲ್ಲಿ ಅದೇ ಭವನದಲ್ಲಿ ಇದೇ ಶಾಸಕರ ಮತ್ತೆ ಎಲ್ಲ ಪದಾಧಿಕಾರಿಗಳ ಸಮಕ್ಷಮದಲ್ಲಿ ಅದನ್ನು ಭವ್ಯವಾಗಿ ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಅನುಗ್ರಹ ಆ ವಿಶ್ವಕರ್ಮ ನೀಡ್ಲಿ ಅಂತಕ್ಕಂಥದ್ದಾಗಿ ನೀವೆಲ್ಲರೂ ಅಂತ ಮನಸ್ಸು ಮಾಡ್ತೀರಿ ಅಂತಕ್ಕಂಥದ್ದಾಗಿ ಪ್ರಾರ್ಥಿಸಿ ಅರಸನೆ ಮಾಡಿ ಮಾತು ಮುಗಿಸ್ತೇವೆ. ಶುಭಂಭಯ.
ವತಿಯಿಂದ ನಡಿಬೇಕಾದಂಥ ಜಯಂತಿ.
ಇಂಥ ಸಣ್ಣ ಪುಟ್ಟ ಸಮಾಜಗಳಿಗೆ ಇತಿಹಾಸವನ್ನ ಕೊಡಬೇಕು ಅಂತ ಹೇಳಿ ಇವರು ಸಮಾಜದ ಮಿಂಚುಳಿನಲ್ಲಿ ಬರಬೇಕು, ಇವರ ಸಮಾಜದ ಇತಿಹಾಸ ಕೂಡ ಎಲ್ಲರಿಗೆ ಗೊತ್ತಾಗಬೇಕು ಸಾರ್ವಜನಿಕವಾಗಿ ಅಂತೇಳಿ ಈ ಸಣ್ಣ ಪುಟ್ಟ ಎಲ್ಲ ಸಮಾಜಗಳನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಯಾವ ರೀತಿ ಎಲ್ಲ ಸಮಾಜಗಳನ್ನ ಸೇರಿಸಿ, ಸಮಾಜದ ದಾರ್ಶನಿಕರನ್ನ ಸೇರಿಸಿ, ಅನುಭವಿಗಳನ್ನ ಸೇರಿಸಿ, ತತ್ವಜ್ಞಾನಿಗಳನ್ನ ಸೇರಿಸಿ ಏನು ಒಂದು ಅನುಭವ ಮಂಟಪವನ್ನು ಕಟ್ಟಿದ್ರು, ಅದರ ಆಧಾರದ ಮೇಲೆ ಕಳೆದ ಸಾರಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, ಈಗಿನ ಮುಖ್ಯಮಂತ್ರಿಗಳು, ಈ ಸಮಾಜದ ಇತಿಹಾಸ ಗೊತ್ತಾಗಬೇಕು, ಇವರ ಒಂದೊಂದು ಸಮಾಜದ ವತಿಯಿಂದ ಆ ಸಮಾಜದ ಅಲ್ಲಿ ಯಾರು ಆ ಸಮಾಜದ ಒಂದು ಉನ್ನತ ಸ್ಥಾನದಲ್ಲಿರ್ತಾರೆ ಅಂತ ಅವರ ಹೆಸರಿನಲ್ಲಿ, ಆ ಸಮಾಜದ ಹೆಸರಿನಲ್ಲಿ ಒಂದು ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ಸುಮಾರು ಮೂವತ್ತಾರು ಸಮಾಜಗಳ ಜಯಂತಿಯನ್ನ ಈ ರಾಜ್ಯದಲ್ಲಿ ಆಚರಣೆ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನ ಸನ್ಮಾನ್ಯ ಸಿದ್ದರಾಮಣ್ಣವರು ವಿಧಾನಸಭೆಯಲ್ಲಿ ತೆಗೆದುಕೊಂಡ್ರು. ತೆಗೆದುಕೊಂಡ ಪರಿಣಾಮವಾಗಿ ತಾಲೂಕು ಆಡಳಿತದಿಂದ ಇವತ್ತು ಮೂವತ್ತಾರು ಜಯಂತಿಗಳನ್ನ ನಾವು ತಾಲೂಕು ಆಡಳಿತದ ವತಿಯಿಂದ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಆಚರಣೆಯನ್ನು ಮಾಡಿಕೊಂಡ್ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ನಾನು ಇದಕ್ಕೆ ಬಹಳ ಹೆಚ್ಚಿನ ಶಾಸಕನಾಗಿದ್ದೆ. ನಾನು ವಿಧಾನಸಭೆಯಲ್ಲಿ ಅವತ್ತು ಸುದೀರ್ಘವಾಗಿ ಸಿದ್ದರಾಮಣ್ಣವರನ್ನು ಅಭಿನಂದಿಸಿದ್ದೆ. ನಿಜ ಇದು, ಬಸವಣ್ಣವರ ಕಾಲದಲ್ಲಿ ಬಸವಣ್ಣವರು ಏನು ಈ ಸಮಾಜಕ್ಕೆ ಎಲ್ಲ ಸಮಾಜಗಳನ್ನು ಗುರುತಿಸ್ತಕ್ಕಂಥ, ದಾರ್ಶನಿಕರನ್ನ ಗುರುತಿಸ್ತಕ್ಕಂಥ ಏನು ಇತಿಹಾಸ ಇದೆ, ಆ ಇತಿಹಾಸ ಮತ್ತೆ ಮರುಕಳಿಸ್ತಾ ಇದೆ. ಅದನ್ನು ನೀವು ಮಾಡ್ತಾ ಇದ್ದೀರಿ. ಎಲ್ಲ ಸಮಾಜಗಳ ದಾರ್ಶನಿಕರ ಪ್ರತಿಯೊಂದು ಸಮಾಜ ಜಯಂತಿಗಳನ್ನು ಮಾಡಬೇಕು. ಎರಡು ಮೂರು ಜನ ಏನಾದರೂ ಆ ಸಮಾಜದಲ್ಲಿ ಅನುಭವಿಗಳಿದ್ರೆ ಅವರೇ ಜಯಂತಿಗಳನ್ನು ಆ ಸಮಾಜದಲ್ಲಿ ಮಾಡಬೇಕಾಗತ್ತೆ ಅಂತಕ್ಕಂಥ ನಿರ್ಣಯವನ್ನ ತೆಗೆದುಕೊಂಡು ತೆಗೆದುಕೊಂಡ ಪರಿಣಾಮ ತಾಲೂಕು ಆಡಳಿತಕ್ಕೆ ಬಂದ ಮೇಲೆ ನಾನು ಇದನ್ನ ಬಹಳ ವ್ಯವಸ್ಥಿತವಾಗಿ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನು ನಾನು ತೆಗೆದು ತೆಗೆದುಕೊಂಡೆ. ನಾವು ತೆಗೆದುಕೊಂಡು ಈ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಬೇಕಾದ್ರೆ ತಾಲೂಕು ಆಡಳಿತದಲ್ಲಿ ಒಂದು ಸಮುದಾಯ ಭವನವನ್ನೇ ಭವನವನ್ನೇ ಕಟ್ಟಿ ಆಚರಣೆ ಮಾಡಲಿಕ್ಕೆ ಜಾಗ ಇರಲಿಲ್ಲ. ಆ ಭವನವನ್ನ ಕಟ್ಟಿ ಆ ಭವನದಲ್ಲಿ ಪ್ರತಿಯೊಂದು ಸಮಾಜದ ವ್ಯಕ್ತಿಗಳು ಅಲ್ಲಿ ಬರಬೇಕು.
ಇಲ್ಲ, ಆ ಸಮಾಜ ಈ ರೀತಿ ನಾವು ಹೊರಕ್ಕೆ ಹೋಗಿ ತಾಲೂಕು ಆಫೀಸನ್ನು ಬಿಟ್ಟು ಹೊರಗಡೆ ಮಾಡ್ತೀವಿ ಅಂತ ಹೇಳಿ ಅವ್ರು ಇಚ್ಛೆ ಪಟ್ರೆ ಅವ್ರಿಗೂ ನಾವು ಅನುಮತಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಾವು ಪ್ರಥಮವಾಗಿ ಬಂದ ಇದಾದಾಗ ಈ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂದಾಗ ಎಲ್ಲ ಸಮಾಜದವರು ಬೀದಿ ಮೇಲೆ ಮೆರವಣಿಗೆ ಬಂದು ಈ ಜಯಂತಿಗಳನ್ನ ಆಚರಣೆ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಬೆಳೆಸ್ಕೊಂಡು ನಾವು ಇದ್ದೇವೆ, ಈ ಸಮಾಜದಲ್ಲಿ ನಾವು ಬದುಕಿದ್ದೇವೆ, ನಾವು ಇದ್ದೇವೆ, ನಮ್ಮ ಸಮಾಜವೂ ಕೂಡ ಶ್ರೇಷ್ಠ ಅಂತಕ್ಕಂಥದ್ದನ್ನ ತೋರಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಬಹಳ ಮೇಧಾವಿಗಳು ಇವತ್ತು ಇದ್ದಾರೆ. ಅಮರ ಶಿಲ್ಪಿ ಜಕಣಾಚಾರ್ಯವರಂತ ಮಹಾನ್ ಶಿಲ್ಪಿಗಳು ಹುಟ್ಟಿರ್ತಕ್ಕಂಥ ಸಮಾಜ ನಮ್ದು. ಆ ಸಮಾಜದಲ್ಲಿ ನಾವು ಹುಟ್ಟಿದ್ದೇವೆ ಅಂತಕ್ಕಂಥ ಈ ವಿಶ್ವಕರ್ಮ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ ಇದೆ, ತನ್ನದೇ ಆಗಿರ್ತಕ್ಕಂಥ ಸ್ಥಾನಮಾನ ಇದೆ. ಇವತ್ತು ಶಿಲ್ಪಿಗಳು, ವಾಸ್ತುಶಿಲ್ಪಿಗಳು, ಅದರಲ್ಲೂ ಶಿಲ್ಪಿಗಳು ಅಂದ್ರೆ ಈ ನಮ್ಮ ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಂತ ಧರ್ಮದಲ್ಲಿ ತಾವೆಲ್ಲ ಜನಿಸಿದಿರಿ, ಅಂತ ಪುಣ್ಯಾತ್ಮರನ್ನ ನೀವು ಪಡೆದಿದ್ದೀರಿ. ಇಡೀ ಯಾವುದೇ ಮುಳುಗಬಹುದು, ಯಾವುದೇ ತೇಲ್ಬಹುದು, ಆದರೆ ನಿಮ್ಮ
ಮತ್ತೆ ಒಂದೂವರೆ ಒಂದೂವರೆ ಹೊತ್ತಿಗೆ ಬರ್ತೀವಿ, ಒಂದು ಗಂಟೆ.
ಇಂದಿನ ಪುರಾಣದಲ್ಲಿ ಹೇಳಿರ್ತಕ್ಕಂಥ, ಶತಮಾನಗಳಲ್ಲಿ ಹೇಳಿರ್ತಕ್ಕಂಥ ನಿಮ್ಮ ಶಿಲ್ಪಿಗಳ ಹೆಸರಿದವಲ್ಲ, ಅವನ್ನ ಮರಮಾಚಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹೇಳ್ತಾರೆ ಇವತ್ತಿನ ಇತಿಹಾಸ ಎಂತೆಂತದ ಹೇಳುತ್ತೆ, ಅದನ್ನ ಬಿಟ್ಟಾಕಿ. ಆದ್ರೆ ನೀವು ಶಿಲ್ಪಿಗಳು ಶಿಲ್ಪಿಗಳೇ. ನೀವು ನೀವು ಆ ಒಂದು ಶಿಲ್ಪಿಯನ್ನ ನಮ್ಮ ಕರ್ನಾಟಕ ರಾಜ್ಯದ, ಭಾರತ ದೇಶದ ಇತಿಹಾಸವನ್ನು ಬ್ರಿಟಿಷ್ನವರು ನಮ್ಮ ಮೇಲೆ ಆಕರ್ಷಣೆ ಯಾಕೆ ಮಾಡ್ಕೊಂಡು ಬಂದ್ರು ಅಂದ್ರೆ ನಿಮ್ಮ ಶಿಲ್ಪಿಗಳಿಗೆ ಆಕರ್ಷಿತರಾಗಿ ಬಂದ್ರು.
ಒಂದಾಯ್ತು.
ಅದನ್ನು ನೋಡ್ತಕ್ಕಂಥ ದೃಷ್ಟಿಯಿಂದ ಬಂದಂತ ಬ್ರಿಟಿಷ್ನವರು ನಮ್ಮಲ್ಲಿ ನೆಲೆಸಿದ್ರು.
ಚೇರ್ ಹಾಕ್ಬೇಕು.
ವ್ಯಾಪಾರ ಅಂತೇಳಿ ಹೇಳ್ತಾರೆ, ವ್ಯಾಪಾರಕ್ಕೋಸ್ಕರ ಬಂದ್ರು ಅಂತ. ಅದರ ಜೊತೆನಲ್ಲಿ ನೀವು ಮಾಡಿದಂತ ಶಿಲ್ಪಿಯ ಕೆಲಸ ಇದೆಯಲ್ಲ, ನೀವು ಕೆತ್ತನೆ ಮಾಡಿದಂತ ಇತಿಹಾಸ ಭಾರತ ದೇಶದಲ್ಲಿ ಅಡಕವಾಗಿದಲ್ಲ, ಅದನ್ನ ನೋಡ್ಲಿಕ್ಕೆ ಇವತ್ತು ಲಕ್ಷಾಂತರ ಜನ ಹೊರದೇಶದಿಂದ ಬರ್ತಾ ಇದ್ದಾರೆ. ಅದನ್ನ ಮರಮಾಚಲಿಕ್ಕೆ ಯಾರಿಂದಲೂ ಆಗಲ್ವಲ್ಲ. ಅವರು ವಿಶ್ವಕರ್ಮರು, ಅದು ಮಾಡಿರ್ತಕ್ಕಂಥ ಅವರು ನಿಮ್ಮ ಪೂರ್ವಜರು, ನಿಮ್ಮ ಕುಲಬಾಂಧವರು ಅಂತಕ್ಕಂಥದ್ದನ್ನ ಮರಮಾಚಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅಂತ ಕೆಲಸವನ್ನ ನೀವು ಮಾಡಿದ್ದೀರಿ. ಅಂತ ಒಂದು ವಂಶದಲ್ಲಿ ನಾವು ಹುಟ್ಟಿದ್ದೇವೆ ಅಂತಕ್ಕಂಥ ಹೆಗ್ಗಳಿಕೆ ನಿಮಗಿದೆ. ಇವತ್ತು ವೈಜ್ಞಾನಿಕತೆ ಬೆಳೆದಂತೆ ನಿಮ್ಮ ವಾಸ್ತುಶಿಲ್ಪ ಕಲತೆಗೆ ಸ್ವಲ್ಪ ಮಾನ್ಯತೆ ಸಿಗದೇ ಇರ್ಬೋದು, ಅದು ಸಿಗ್ತಾ ಇದೆ. ಅದು ಯಾವ ರೀತಿ ಸಿಗ್ತಾ ಇದೆ ಅಂದ್ರೆ ಅದು ವ್ಯಾಪಾರೀಕರಣ ಆಗೋಗಿದೆ. ಆ ದೃಷ್ಟಿನಲ್ಲಿ ಇಲ್ಲದೆ ಇದ್ರೂ ನಿಮ್ಮ ಪೂರ್ವಜರ ಇತಿಹಾಸ ಇದೆಯಲ್ಲ, ಇದು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ನಿಮ್ಮ ಒಂದು ಸಮಾಜ ಈ ನಾಡಿನಲ್ಲಿ, ಈ ದೇಶದ ಇತಿಹಾಸದಲ್ಲಿ ಬೆಳಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ನಮ್ಮ ಪರಮ ಪೂಜ್ಯರು ಬಹಳ ಸಾರಿಯಿಂದ ಬರ್ತಾ ಇದ್ದಾರೆ.